ವಾಟಾಳ್ ನಾಗರಾಜ್ ರವರ ಗುರುತು auto rickshaw. Auto rickshaw ಗುರುತಿಗೆ ನಿಮ್ಮ ಓಟು ಕೊಡಿ. ಕ್ರಮ ಸಂಖ್ಯೆ
ಕ್ರಮ ಸಂಖ್ಯೆ 9ಕ್ಕೆ ಓಟು ಕೊಡಿ.
ಕ್ರಮ ಸಂಖ್ಯೆ 9ಕ್ಕೆ.
ಕನ್ನಡದ ಪರವಾಗಿ, ಕನ್ನಡಿಗರ ಪರವಾಗಿ, ರಾಜ್ಯದ ಪರವಾಗಿ ಧ್ವನಿ ಎತ್ತಲು, ರಣಕಹಳೆ ಮೊಳಗಿಸಲು ಕನ್ನಡ ಕನ್ನಡ ಲೋಕಸಭೆಯಲ್ಲಿ ಮೂಲೆ ಮೂಲೆಯಲ್ಲೂ ಕನ್ನಡ, ದೆಹಲಿಯಲ್ಲಿ ಕನ್ನಡ, ಕನ್ನಡಕ್ಕಾಗಿ ಹೋರಾಟ. ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ನಾನು ಸ್ಪರ್ಧೆ ಮಾಡಿದ್ದೇನೆ. ನನ್ನ ಗುರುತು auto rickshaw number 9. ಇದುವರೆಗೂ ಪಾರ್ಲಿಮೆಂಟ್ನಲ್ಲಿ ಕನ್ನಡದ ಪ್ರತಿನಿಧಿ ಬರಲಿಲ್ಲ, ಕನ್ನಡದ ಪರವಾಗಿ ಮಾತಾಡಲಿಲ್ಲ. ಒಬ್ಬ ಲೋಕಸಭಾ ಸದಸ್ಯರು ಈ ರಾಜ್ಯಕ್ಕಾಗಿ, ರಾಜ್ಯದ ಅಭ್ಯುದಯಕ್ಕಾಗಿ, ಮಹದಾಯಿಗಾಗಿ, ಕಾವೇರಿಗಾಗಿ, ಮೇಕೆದಾಟಿಗಾಗಿ ಒಬ್ಬರು ಮಾತಾಡಲಿಲ್ಲ. ಮಾತಾಡಬೇಕಾಗಿದೆ, ಅದಕ್ಕಾಗಿ ಆಯ್ಕೆ ಮಾಡಿ. ಮಾತಾಡಬೇಕಾಗಿದೆ, ಅದಕ್ಕಾಗಿ ವೋಟ್ ಕೊಡಿ. ಇದು ನಿಮ್ಮೆಲ್ಲರ ಕರ್ತವ್ಯ. ಬರೀ ಒಂದು ಕ್ಷೇತ್ರವಲ್ಲ, ಇಡೀ ರಾಜ್ಯದ ಪರವಾಗಿ ವಾಟಾಳ್ Nagaraj ಸ್ಪರ್ಧೆ.
Welcome to our YouTube channel.
ಕನ್ನಡಿಗರ ಪರವಾಗಿ Vatal Nagaraj ಸ್ಪರ್ಧೆ.
Don't forget to like, subscribe and share the videos.
ನಿಮ್ಮ ಓಟು ಕನ್ನಡಕ್ಕೆ.
Welcome to our YouTube channel.
ನಿಮ್ಮ Vote Vatal Nagaraj rickshaw ಗುರುತಿಗೆ.
Don't forget to like, subscribe and share the videos.
ನಮಸ್ಕಾರ.